ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಅಕಾಲಿಕವಾಗಿ ಜನಿಸಿದ ಮಕ್ಕಳು ಅಂದರೆ ಪ್ರೀಮೆಚ್ಯೂರ್ ಬೇಬೀಸ್ ಬೆಳವಣಿಗೆ ಹಂತಗಳು ಎರಡರಿಂದ ಮೂರು ತಿಂಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋದಲ್ಲಿ ನಿಮ್ಮ ಮಗುವಿನ ವಯಸ್ಸನ್ನು ಸರಿಹೊಂದಿಸೋದ್ರ ಬಗ್ಗೆ, ಚಲನಾ ಕೌಶಲ್ಯಗಳ ಬಗ್ಗೆ ಮತ್ತು ಭಾಷೆ ಮತ್ತು ಚಟುವಟಿಕೆಗಳ ಬಗ್ಗೆ ಮಾಹಿತಿನ ಪಡಿಬೋದು. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ಅಕಾಲಿಕವಾಗಿ ಜನಿಸಿದ ಮಕ್ಕಳ ಅಂದರೆ ಪ್ರೀಮೆಚ್ಯೂರ್ ಬೇಬೀಸ್ನ ಬೆಳವಣಿಗೆಯ ಕೆಲವು ಹಂತಗಳನ್ನ ತಮ್ಮ ಮಕ್ಕಳು ಸರಿಯಾದ ಕಾಲದಲ್ಲಿ ತಲುಪುತ್ತಾರೋ ಇಲ್ವೋ ಅಂದ್ಬಿಟ್ಟು ಎಲ್ಲ ತಂದೆ ತಾಯಿಗಳಿಗೆ ಒಂದು ಕಳವಳ ಇದ್ದೇ ಇರುತ್ತದೆ. ಆದರೆ ನಿಮ್ಮ ಮಗು ಅವಧಿಗಿನ ಮುಂಚೆ ಅಂದರೆ ಡ್ಯೂ ಡೇಟ್ಗಿನ ಮುಂಚೆ ಹುಟ್ಟಿದರೆ ಮೊದಲ ಕೆಲವು ತಿಂಗಳಾಗಿರ್ಬೋದು ಮತ್ತು ಅದು ಕೆಲವು ವರ್ಷನೇ ಆಗಿರ್ಬೋದು, ನೀವು ಗಮನಿಸುವ ಮತ್ತು ಕಾಯುವ ಸಮಯ ಆಗಿರುತ್ತೆ ಅಂತ ಹೇಳ್ಬೋದು. ಅದು ಏನೇನು ಯಾವುದಕ್ಕೆ ಅಂತ ನೋಡೋಣ ಬನ್ನಿ. ಅಕಾಲಿಕವಾಗಿ ಜನಿಸಿದ ಮಕ್ಕಳ ಬೆಳವಣಿಗೆ ಹಂತ ಎರಡರಿಂದ ಮೂರು ಅಂದರೆ ಪ್ರೀಮೆಚ್ಯೂರ್ ಬೇಬೀಸ್ ಎರಡರಿಂದ ಮೂರು ತಿಂಗಳ ಬಗ್ಗೆ ಅಷ್ಟೇ ನಾನು ಇವತ್ತು ಮಾಹಿತಿ ಕೊಡ್ತಾ ಇದ್ದೀನಿ. ನಿಮ್ಮ ಮಗು ಗರ್ಭಾವಸ್ಥೆಯ ಅಂದರೆ ಪ್ರೆಗ್ನೆನ್ಸಿಯ ಮೂವತ್ತೇಳನೇ ವಾರಗಿಂತ ಮುಂಚೆ ಜನಿಸಿದರೆ ಆ ಮಗುನ ಪ್ರೀಮೆಚ್ಯೂರ್ ಅಂತ ಪರಿಗಣಿಸಲಾಗುತ್ತದೆ. ಮತ್ತು ಕೆಲವು ದಿನಗಳ ತನಕ ನೀವು ಮಗುನ ಎನ್ I C ಯುನಲ್ಲಿ ಇಡಬೇಕಾಗತ್ತೆ. ಆ ಮಗು ಹೇಗೆ ಬೆಳೆಯುತ್ತೆ, ಆ ವಯಸ್ಸಿನ ಅನುಗುಣ ಏನಿರುತ್ತೆ, ಮೈಲಿಗಲ್ಲೇನು, ಈ ಥರ ಎಲ್ಲ ನಿಮಗೆ ಪಿ ಎಲ್ಲ ಪೇರೆಂಟ್ಸ್ಗೂ ಸಹಜವಾಗಿ ಒಂದು ಗೊಂದಲ ಇದ್ದೇ ಇರುತ್ತೆ, ಅದು ಸ್ವಾಭಾವಿಕ ಕೂಡ. ನಿಮ್ಮ ಮಗುವಿನ ವಯಸ್ಸನ್ನು ಸರಿ ಹೊಂದಿಸಿ ಅಂದರೆ ಬೆಳವಣಿಗೆಯನ್ನು ಗಮನಿಸ್ತಾ ಇರ್ತೀರ ನಿಮ್ಮ ಮಗುದು, ಆವಾಗ ನಿಮ್ಮ ಮಗುವಿನ ಸರಿಯಾದ ವಯಸ್ಸನ್ನ ನೀವು ಫಸ್ಟು ಲೆಕ್ಕ ಮಾಡಬೇಕಾಗತ್ತೆ. ಈಗ ಏನಾದರೂ ನಿಮ್ಮ ಮಗುವಿಗೆ ಒಂಬತ್ತು ವಾರ ಆಗಿದ್ದರೆ, ಆ ಮಗು ನಾಲ್ಕು ವಾರಕ್ಕಿಂತ ಮುಂಚೆನೇ ಹುಟ್ಟಿದರೆ ಆ ಮಗುವಿನ ಸರಿಯಾದ ವಯಸ್ಸು ಬರೀ ಐದು ವಾರ ಆಗಿರುತ್ತೆ ಅಷ್ಟೇ. ನೆಕ್ಸ್ಟ್ ಚಲನಾ ಕೌಶಲ್ಯಗಳು ಎರಡರಿಂದ ಮೂರು ತಿಂಗಳ ಅಥವಾ ಎಂಟರಿಂದ ಹನ್ನೆರಡು ವಾರದ ಮಕ್ಕಳಿಗೆ ನಾನು ಹೇಳ್ತಾ ಇರೋದು. ಕೈ ಮತ್ತು ಕಾಲುಗಳನ್ನ ಸಕ್ರಿಯವಾಗಿ ಚಲಿಸ್ತಾ ಇರ್ತಾರೆ, ಮತ್ತು ಕೈಗಳನ್ನ ಹೆಚ್ಚಾಗಿ ತೆರೆದಿಟ್ಕೊಂಡಿರ್ತಾರೆ. ಹೊಟ್ಟೆ ಮೇಲ್ಗಡೆ ಮಲಗಿರುವಾಗ ತಲೆ ಮತ್ತು ಎದೆಯನ್ನು ಎತ್ತಿ ಮಲಗಿರ್ತಾರೆ. ತಲೆಯನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ, ಆದರೂ ಕೂಡ ಸ್ವಲ್ಪ ಆಸರೆ ಮಗುಗೆ ಬೇಕಾಗಿರುತ್ತೆ. ವಸ್ತುಗಳನ್ನ ಕೈಯಲ್ಲಿ ಹಿಡಿತಾ ಇರ್ತಾರೆ. ನೆಕ್ಸ್ಟ್ ಭಾಷೆ ಮತ್ತು ಚಟುವಟಿಕೆಗಳು, ಇದು ಕೂಡ ಎರಡರಿಂದ ಮೂರು ತಿಂಗಳು ಮಕ್ಕಳು ಮಗು ಅಥವಾ ಎಂಟರಿಂದ ಹನ್ನೆರಡು ವಾರದ ಮಗುಗೆ ಶಬ್ದಗಳಿಗೆ ಪ್ರತಿಕ್ರಿಯಿಸ್ತಾ ಇರ್ತಾರೆ. ಉದಾಹರಣೆಗೆ ಏನಾದರೂ ಶಬ್ದ ಆದಾಗ ಅಥವಾ ಏನಾದರೂ ಧ್ವನಿಯ ಮಾಡಿದಾಗ ತಿರುಗಿ ನೋಡ್ತಾ ಇರ್ತಾರೆ. ಕೂಗಾಡುವ ಶಬ್ದ ಅಂದರೆ ಆಹಾ ಅಥವಾ ಊಹು ಅಂತಂದು ಅವರು ಹೇಳ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಬೇರೆ ಏನಾದರೂ ಬೇಕಾದರೆ, ಏನಾದರೂ ಬೇಕಾಗ್ತಾ ಇದ್ದರೆ ಮಗುಗೆ ಅಳ್ತಾ ಇರುತ್ತೆ ಮಗು. ಮತ್ತು ಬಣ್ಣ ಬಣ್ಣದ ವಸ್ತುಗಳು ಅಥವಾ ವ್ಯಕ್ತಿಗಳನ್ನೂ ಒಂದೇ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ. ಮತ್ತು ಅವರು ಏನು ಮಾಡ್ತಿರ್ತಾರಲ್ಲ ಅದನ್ನ ಅನುಕರಿಸ್ತಾ ಇರ್ತಾರೆ.
ಬೇರೆ ಬೇರೆ ಅಗತ್ಯಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅಳ್ತಾ ಇರ್ತಾರೆ ಮಕ್ಕಳು. ಮತ್ತು ಕಣ್ಣಿನ ಸಂಪರ್ಕ ಮಾಡ್ತಾ ಇರ್ತಾರೆ, ಮತ್ತು ಅದಕ್ಕೆ ಪ್ರತಿಕ್ರಿಯೆವಾಗಿ ನಗ್ತಾ ಇರ್ತಾರೆ ಮಕ್ಕಳು. ಮತ್ತು ತನ್ನ ತಾಯಿ ಆಗಿರ್ಬೋದು ಅಥವಾ ಯಾರು ಮಗುನ ನೋಡ್ಕೊತಾ ಇರ್ತಾರಲ್ಲ, ಅಂದರೆ ಪ್ರಾಥಮಿಕ ಆರೈಕೆ ಯಾರು ಮಾಡ್ತಾ ಇರ್ತಾರಲ್ಲ ಅವ್ರನ್ನೆಲ್ಲ ಗುರ್ತು ಹಿಡಿತಾ ಇರುತ್ತೆ ಮಗು ಆ ಸಮಯದಲ್ಲಿ. ಇದಿಷ್ಟು ಅಕಾಲಿಕವಾಗಿ ಜನಿಸಿದ ಮಕ್ಕಳ ಬೆಳವಣಿಗೆ ಹಂತ ಎರಡರಿಂದ ಮೂರು ತಿಂಗಳು, ಅಂದರೆ ಪ್ರೀ ಮೆಚ್ಯೂರ್ ಬೇಬೀಸ್ ಎರಡರಿಂದ ಮೂರು ತಿಂಗಳ ಬಗ್ಗೆ ಅಷ್ಟೇ ಮಾಹಿತಿ. ಆದರೆ ನೆನ್ಪಿಟ್ಕೋಬೇಕು, ಎನ್ I C ಯುನಲ್ಲಿ ಪ್ರತಿಯೊಂದು ಮಗು ಕೂಡ ಬೇರೆ ಬೇರೆಯೇ ಆರೋಗ್ಯ ಸ್ಥಿತಿಯಲ್ಲಿರುತ್ತೆ, ಬೇರೆ ಬೇರೆ ಆರೋಗ್ಯ ಸ್ಥಿತಿಯಲ್ಲಿ ಹುಟ್ಟಿರುತ್ತೆ ಕೂಡ, ಮತ್ತು ಅದರ ಬೆಳವಣಿಗೆ ಕೂಡ ಬೇರೆಯೇ ಆಗಿರುತ್ತೆ. ಈ ಪ್ರೀ ಮೆಚ್ಯೂರ್ ಬೇಬೀಸ್ ಇದೊಂದು ಸಾಮಾನ್ಯ ಮಾಹಿತಿ ಅಷ್ಟೇ. ಹೆಚ್ಚಿನ ಅಥವಾ ಮಗುವಿನ ಹೆಚ್ಚಿನ ಬೆಳವಣಿಗೆ ಬಗ್ಗೆ ಏನಾದರೂ ನೀವು ತಿಳಿದುಕೊಳ್ಬೇಕು ಅಂತಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.